ಈಗ ಜೋರಾದ ಚಪ್ಪಾಳೆ. ದಯವಿಟ್ಟೆಲ್ಲ ಶಾಂತರಾಗ್ಬೇಕು. ವೇದಿಕೆ ಮೇಲೆ ಇದ್ರು ಗುದ್ದಾಡ್ಬೇಡ್ರಿ. ಈಗ ಶಿವಣ್ಣ ಮಾತಾಡ್ತಾರ, ದಯವಿಟ್ಟೆಲ್ಲ ಶಾಂತರಾಗ್ಬೇಕು. ಹಿಂದ ಅಣ್ಣ ಬಾಳ ದುಗ್ಸ್ಯಾರ ಅಂತಾರೆ ನಿಮ್ಮ ಸೆಕ್ಯೂರಿಟಿಗೆ ಹೇಳ್ರಿ, ದುಗ್ಸ್ಬೇಡ್ರಿ, ದುಗ್ಸ್ಬೇಡ ಅಂತ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಬಾ. ಇದು ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ತಿಂದಂಗ ಆಯ್ತು ಬಿಡಿ. ಆ, ಬಹಳ ಖುಷಿ ಆಯ್ತು. ಆ, ಇವತ್ತೇನ್ ನಮ್ಮ ಗೀತಾ ಪಿಕ್ಚರ್ಸ್ ಇಂದ ವೇದ ಆದ್ಮೇಲೆ ಇದು ಎರಡನೇ ಚಿತ್ರ ಬೈರತಿ ರಣಗಲ್. ನೀವು ತುಂಬಾ ಮೆಚ್ಚಿದಂತ ಪಾತ್ರ ಮಫ್ತಿಲಿ, ಅದ ಪ್ರೀಕ್ವೆಲ್ ಇದು ಬೈರತಿ ರಣಗಲ್. ಇವತ್ ನೋಡಿ ಆ ಇಷ್ಟು ಮಟ್ಟಿಗೆ ಮೆಚ್ಚಿದಿರ ಅಂದ್ರೆ ಬಹಳ ಖುಷಿ ಆಗುತ್ತೆ. ಅದಕ್ಕೆ ಒಂದ್ ಧನ್ಯವಾದ ಹೇಳೋಣ ಅಂತ ನಾವೆಲ್ಲರೂ ಬಂದಿದ್ದೀವಿ. ಆ ಸ್ವಲ್ಪ ಲೇಟ್ ಆಗಿ ಬಂದು, ಯಾಕಂದ್ರೆ ನಾವು ಆ, ಸಿರ್ಸಿಲ್ ಒಂದ್ ಮದುವೆ ಮುಗಿಸ್ಕೊಂಡ್ ಬರ್ಬೇಕಾಗಿತ್ತು, ಅದಕ್ಕೆ ತಡವಾಗಿ ಬಂದು, ಅದಕ್ಕೆ ದಯವಿಟ್ಟು ಕ್ಷಮೆ ಇರ್ಲಿ. ಆ ತಮ್ಮ ನಿಜ ಹುಬ್ಳಿ ನಮ್ಗೆ ಆ, ಹೊಸ್ತಲ್ಲ, ಯಾವಾಗ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಆ ಒಂದು ಬಾಂಧವ್ಯ ಇದೆ ಹುಬ್ಳಿ ಜೊತೆಲಿ. ಯಾಕಂದ್ರೆ ಆ ಅಪ್ಪಾಜಿಯವರು, ಆ ಅಪ್ಪಾಜಿಯವ್ರ ತಾಯಿ ಅಂದ್ರೆ ಇಲ್ಲೇ ನಾವು ಬೆಳೆದಿದ್ದು, ಇಲ್ಲಿ ಸಿದ್ದಾರೂಢ ಮಠದಲ್ಲಿ. ಆದ್ರಿಂದ ಒಂದ್ ಬಾಂಧವ್ಯ ಹುಬ್ಳಿಗೆ ನಮ್ಗಿದೆ ಯಾವಾಗ್ಲೂ. ಇಷ್ಟ ಹೇಳ್ತಾ ನೀವೆಲ್ರೂ ಮೆಚ್ಚಿ ಹರಿಸಿದ್ದಕ್ಕೆ ಬೈರತಿ ರಣಗಲ್ ತುಂಬಾ thanks. ಹಾಗೂ ಆ, ಇನ್ ಮುಂದೆ ಆ, ಏನೇನ್ ಪಿಕ್ಚರ್ ಮಾಡಿದ್ರು ಗೀತಾ ಪಿಕ್ಚರ್ಸ್ ಇಂದ ಒಂದು ಒಳ್ಳೆ ಆ, ಉತ್ತಮವಾದ ಸಿನಿಮಾ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟು ನಿಮ್ಗೆ ತಲೆಗಳು ಕಳ್ಕೊಂಡಿದ್ದಾರೆ. ಇನ್ ಮುಂದೆ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರು.
ಇರುವುದೇ ನಮಗಾಗಿ ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳುವಿರಲ್ಲ ಹಾಯಾಗಿ, ಬಾಳುವಿರಲ್ಲ ಹಾಯಾಗಿ, ನಾನಿರುವುದೇ ನಿಮಗಾಗಿ. ಇವನ್ಯಾರ ಹ್ಮ್ ಇವನ್ಯಾರ ಮಗನೋ ಹಿಂಗವನಲ್ಲ, ಇವಳ್ಯಾರ ಮಗಳೋ ಹಿಂಗವಳಲ್ಲ, ಮಹಾಲಕ್ಷ್ಮಿ ರೂಪ ಶೂರಾಯಿ ಭೂಪ ಕಣ್ಣಿಂದ್ಲೇ ಸೆಳ್ಕೊಂಡ್ಲೆ ಹಾ ಹಾ, ಇವನ್ ಯಾರ ಮಗನೋ ಹಿಂಗವನಲ್ಲ.